ನಮಸ್ಕಾರ ಪ್ರಿಯ ವೀಕ್ಷಕರೇ, K J ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ರೈತರ ಬೇಡಿಕೆಗೆ ಸ್ಪಂದಿಸಿದ ನಾಗರಾಜ್ ಛಬ್ಬಿ, ಜಿಲ್ಲಾಧಿಕಾರಿಯವರಿಗೆ ಮನವಿ. ವಾರ್ತೆ ವಿವರ. ಕಲಘಟಗಿ ನಗರದಲ್ಲಿ ಇಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಕಲಘಟಗಿ, ಅಳ್ಳಾವರ ಹಾಗೂ ಧಾರವಾಡ ಭಾಗದ ರೈತರ ಬೇಡಿಕೆಗಳಿಗೆ ಸ್ಪಂದಿಸುವಂತೆ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರಿಗೆ ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಛಬ್ಬಿ ನೇತೃತ್ವದಲ್ಲಿ ಮನವಿ ಕೊಡಲಾಯಿತು. ಜಿಲ್ಲಾಧಿಕಾರಿಯವರೊಂದಿಗೆ ಸಂವಾದದಲ್ಲಿ ತೊಡಗಿದ್ದ ನಾಗರಾಜ್ ಛಬ್ಬಿ, ಈ ವರ್ಷ ಅತಿಯಾದ ಮಳೆಯಿಂದಾಗಿ ರೈತರು ತಮ್ಮ ಬೆಳೆಗಳನ್ನು ಕಳೆದುಕೊಂಡು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಅತಿವೃಷ್ಟಿಯಿಂದಾಗಿ ಬಡಜನರು ತಮ್ಮ ಮನೆಗಳನ್ನು ಸಹ ಕಳೆದುಕೊಂಡಿದ್ದು, ಈ ಕೂಡಲೇ ಆರ್ಥಿಕ ಸಂಕಷ್ಟದಲ್ಲಿರುವ ರೈತರಿಗೆ ಪರಿಹಾರವನ್ನು ನೀಡಿ ನೆರವಾಗುವಂತೆ ಒತ್ತಾಯ ಮಾಡಿದರು. ನಾಗರಾಜ್ ಛಬ್ಬಿ ಅವರೊಂದಿಗೆ ಗ್ರಾಮೀಣ ಪ್ರದೇಶದ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುತಗಟ್ಟಿ, ಕಿರಣ್ ಪಾಟೀಲ್, ಶಶಿಧರ್ ನಿಂಬಣ್ಣವರ್, ಬಸವರಾಜ್ ಹೊನ್ನಳ್ಳಿ, ಆನಂದ್ ಕಡ್ಲಾಸ್ಕರ್, ಮಂಜು ಶೇರೆವಾಡ್, ಕಲ್ಲಪ್ಪ ಹಟ್ಟಿ, ವೀರಭದ್ರ ಮನಗುಂಡಿ, ಪುಂಡಲಿಕ್ ಜಕ್ಕನ್ನವರ್, ರವಿ ಬಸಣ್ಣ ಗೊಂಡಗೋವಿ, ಮುತ್ತ ಬುಡ್ಡಿಕಾಯ್, ಮದನ್ ಕುಲಕರ್ಣಿ ಸೇರಿದಂತೆ ಉಳಿದ ಅನೇಕ ರೈತ ಬಾಂಧವರು ಉಪಸ್ಥಿತರಿದ್ದರು. ವರದಿ ಮಲ್ಲೇಶ್ ಮಿರ್ಜಿ, K J ನ್ಯೂಸ್ ಇಂಡಿಯಾ ವಾಹಿನಿ, ಕಲಘಟಗಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.